ಇಪ್ಪತ್ತ ಐದು ಆರು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕೋಮಲ್ ಚುನಾವಣೆಯಲ್ಲಿ ಈ ನಮ್ಮ ತಾಲೂಕಿನ ವತಿಯಿಂದ ಅತ್ಯಧಿಕ ಮತಗಳಿಂದ ನಮ್ಮ ಬಿ ವಿ ಶಾಮೇಗೌಡರನ್ನ ಗಳಿಸ್ಕೊಟ್ಟಿರ್ತಕ್ಕಂಥ ಎಲ್ಲ ಮತದಾರರಿಗೂ ಮೊದಲು ವಂದಿಸುತ್ತಾ, ಈ ಸಂದರ್ಭದಲ್ಲಿ ಹಗಲು ರಾತ್ರಿ ನಮ್ಮ ಪಕ್ಷದ ನಾಯಕರು ದುಡಿತದಿಂದ, ಅವರ ಒಂದು ಶ್ರಮದಿಂದ ಇವತ್ತು ನಮ್ಮ ಶಾಮೇಗೌಡರು ಈ ಒಂದು ಚ- ಕೋಮಲ್ ಚುನಾವಣೆಯಲ್ಲಿ ಗೆದ್ದು ಜಯಶೀಲರಾಗಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಮತ್ತು ನಮ್ಮ ಪಕ್ಷದ ಎಲ್ಲ ನಾಯಕರ ಪರವಾಗಿ, ನಮ್ಮ ಶ್ರೀನಾಥು, ನಮ್ಮ ಗೌಡರು, ಸೋಮೇಗೌಡರು ಮತ್ತು ನಮ್ಮ ಸೋಮಶೇಖರ್ ಅವರು ಮತ್ತು ನಮ್ಮ ನಾಯಕರ ಎಲ್ಲ ಈ ಒಂದು ಡೈರಿ ಸದಸ್ಯರು ಕೂಡ ಬಂದಿದ್ದಾರೆ. ಎಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಮುಂದೆ ಅವರ ಒಂದು ಕಾರ್ಯ ನಮ್ಮ ಗೌಡರು ಹೇಳಿದಂಗೆ ಉನ್ನತ ಮಟ್ಟಕ್ಕೆ ಹೋಗಬೇಕು. ಅವರ ಒಂದು ಕಾರ್ಯವನ್ನು ನೋಡಿ ಎಲ್ಲ ಜನ ಇವತ್ತು ಅವರಿಗೆ ಜಯಶೀಲರಾಗ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅದನ್ನು ಉಳಿಸಿಕೊಂಡು ನಮ್ಮ ಬಿ ವಿ ಶಾಮೇಗೌಡರು ಎಲ್ಲರಿಗೂ ಒಂದು ಅವಕಾಶವನ್ನು ಮಾಡಿಕೊಡೋ ರೀತಿಯಲ್ಲಿ ಕೆಲಸ ಮಾಡಬೇಕಂತ ಈ ಸಂದರ್ಭದಲ್ಲಿ ಮನವಿ ಮಾಡುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಈ ಸಂದರ್ಭದಲ್ಲಿ ನಮ್ಮ ಸ್ಥಳೀಯ ನಾಯಕರು ಹಾಗೂ ಸ್ನೇಹಿತರು, ಬಂಧುಗಳಾದ ನಮ್ಮ ಶ್ಯಾಮೇಗೌಡರು ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಆಯ್ಕೆಯಾಗಿರೋದು ಈ ಸುತ್ತಮುತ್ತ ಗ್ರಾಮಗಳಿಗೆಲ್ಲರಿಗೂ ನಮ್ಗೆ ಸಂತಸ ತಂದಿದೆ. ಮುಂದಿನ ದಿನಗಳಲ್ಲಿ ಅವರ ಅಭಿವೃದ್ಧಿ ಇನ್ನೂ ಹೆಚ್ಚಾಗಿ ವೇಗವಾಗಿ ಹೋಗಬೇಕು. ಮುಂದಿನ ಏನಾದರೂ ಒಂದು ಅವಕಾಶ ಕೊಟ್ಟು ನಿಂತರೆ ವಿಧಾನಸಭಾ ಚುನಾವಣೆಗೆ ನಮ್ಮ ಪಕ್ಕದ ಹಳ್ಳಿಗಳೆಲ್ಲ ಕೂಡ ನಾವೆಲ್ಲ ಒಮ್ಮತದಿಂದ ದುಡಿತೀವಿ. ನೀವು ಆದಷ್ಟು ಒಳ್ಳೆ ಎತ್ತರಕ್ಕೆ ಬೆಳಿಬೇಕು. ನೀವು ಒಮ್ಮತದಿಂದ ನೀವು ಎಲ್ಲ ನಾಯಕರನ್ನು ಕ ಕ ಒಂದು ಇದಕ್ಕೆ ತಗೊಂಡು ಮುಂದೆ ನೀವು ಒಳ್ಳೆ ಹುದ್ದೆಗೆ ಹೋಗ್ಬೇಕು ಅಂತೆಲ್ಲ ಆಶಿಸಿ ಎಲ್ಲರೂ ನಾವು ಶುಭ ಕೋರ್ತಾ ಇದ್ದೀವಿ. ನಮಸ್ಕಾರ.
ಏನು ನಮ್ಮ ಹಳಬರು ಎಲ್ಲ ರೀತಿಯಲ್ಲೂ ಎಲ್ಲ ರೀತಿಯಲ್ಲೂ ನಮಗೆ ಸ್ಪಂದಿಸ್ಕೊಂಡು ಬರುವಂಥ ಒಬ್ಬ ಒಂದು ಪಂಚಾಯತಿ ಅಂದರೆ ಗೊಲ್ಲಹಳ್ಳಿ ಪಂಚಾಯತಿ. ಆ ಪಂಚಾಯತಿ ಎಲ್ಲ ನಮ್ಮ ಮುಖಂಡರುಗಳು, ನಮ್ಮ ಹಿತೈಷಿಗಳು ಸೋಮಶೇಖರ ಗೌಡ, ಶ್ರೀನಾಥ್, ಬೈಚಪ್ಪ ಮತ್ತು ನಮ್ಮ ಸೋಮಣ್ಣ, ನಟರಾಜು ಎಲ್ಲರೂ ಸಹ ಇವತ್ತಿನ ದಿನ ನಮ್ಮ ಹಿರಿಯರು ಎಲ್ಲರೂ ಬಂದಿದ್ದಾರೆ. ಅವರೆಲ್ಲರೂ ನನ್ನನ್ನು ಈ ಒಂದು ಚುನಾವಣೆಯಲ್ಲಿ ಗೆದ್ದೆ ಗೆದ್ದಿದ್ದಕ್ಕೆ ಅಭಿನಂದನೆ ಸಲ್ಲಿಸಿ ಬಂದಿದ್ದಾರೆ. ಬಹುಶಃ ಏನು ಅವರು ಈ ಮುಂದೆ ಬರುವಂಥ ಡೈರಿ ಚುನಾವಣೆಗಳಾಗಿ ಚುನಾವಣೆಯಲ್ಲಿ ಗೆಲ್ಲಿಸಿದ್ದಾರೆ. ಬಹುಶಃ ಅವ್ರು ಏನು ಇಲ್ಲಿನ ಒಂದು ಜನರ, ರೈತರ ಒಂದು ಕಷ್ಟಗಳನ್ನು ನನ್ನ ಕೈಲಾದಷ್ಟು ಶಕ್ತಿ ಮೀರಿ ಕೆಲಸ ಮಾಡ್ತೀನಿ ಅಂತ ಇವತ್ತಿನ ದಿನ ಅವ್ರಿಗೂ ಸಹ ನಾನು ಮಾತು ಕೊಡ್ತಾ ಇದ್ದೀನಿ. ಮುಂದೇನು ಸಹ ಅವರು ಇದೇ ರೀತಿ ಸ್ಪಂದಿಸಿ ನಮ್ಮ ಪಕ್ಷಕ್ಕಾಗಿ ದುಡಿದು ಒಂದು ಒಳ್ಳೆಯ ಮಟ್ಟದಲ್ಲಿ ನಮ್ಮ ಎಲ್ಲ ಈ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆ ಬರ್ತವೆ, ಎಲ್ಲರೂ ಒಗ್ಗಟ್ಟಾಗಿ ದುಡಿಬೇಕು, ಎಲ್ಲರೂ ಒಗ್ಗಟ್ಟಾಗಿ ಇರಬೇಕು. ಮುಂದೆ ಆ ಚುನಾವಣೆಯಲ್ಲಿ ಗೆದ್ದರೆ ನಮ್ಮ ಅಭ್ಯರ್ಥಿಗಳು ಒಂದು ಒಳ್ಳೆಯ ಕೈಬಲ ಬರುತ್ತೆ ನಮ್ಮ ಪಕ್ಷಕ್ಕೆ ಅಂತ ಹೇಳ್ಬಿಟ್ಟು ಹೇಳ್ತಾ ಒಂದು ಕೆಲಸ ಮಾಡಲು ಅವಕಾಶ ಇನ್ನೂ ಹೆಚ್ಚಿಗೆ ಸಿಗತ್ತೆ ಅಂತ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೀನಿ.